Praise Lord. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ದಿನ ದೇವರು ಆತ್ಮನ ಮೂಲಕ ನಿಮ್ಮೊಟ್ಟಿಗೆ ಒಂದು ವಿಶೇಷವಾದಂಥ ಸಂದೇಶವನ್ನು ಹೇಳಲು ಇಷ್ಟಪಡ್ತಾ ಇದ್ದಾರೆ. ಯಾಕಂದರೆ ಖಂಡಿತವಾಗಿ ಈ ವಾಕ್ಯವನ್ನು ಕೇಳ್ತಾ ಇರುವಂಥ ನೀವು ಯಾರೇ ಆಗಲಿ ಒಂದು ಐದು ನಿಮಿಷ ಸ್ವಲ್ಪ ಹೊತ್ತು ಟೈಮ್ ಕೊಟ್ಟು ಸಮಯವನ್ನು ದೇವರ ವಾಕ್ಯಕ್ಕಾಗಿ ಸಮಯವನ್ನು ಕೊಡಿರಿ. Praise Lord, hallelujah. ನೋಡಿ, ಈ ಅಂತ್ಯ ದಿನಗಳಲ್ಲಿ ದೇವರ ಆತ್ಮನು ಯಾರಲ್ಲಿ ಕೆಲಸ ಮಾಡ್ತಾನೆ, ಯಾರಲ್ಲಿ ಕೆಲಸ ಮಾಡೋದಿಲ್ಲ ಎಂಬುದಾಗಿ ನಾವು ಆ, ಒಂದು ಕೆಲವು ನಿಮಿಷಗಳ ಕಾಲ ನೋಡಿಕೊಳ್ಳೋಣ. ಹಲ್ಲೆಲೂಯ, ಪ್ರೈಸ್ ಲಾರ್ಡ್. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಹಲ್ಲೆಲೂಯ. ನೋಡಿ, ಪವಿತ್ರಾತ್ಮನು ಯಾರಲ್ಲಿ ಇರುವುದಿಲ್ವೋ ಅವರಿಗೆ ಯಾರು ಹುಡುಕ್ತಾ ಇರ್ತಾರೆ ಅಂದ್ರೆ ಸೈತಾನ ಹುಡುಕ್ತಾ ಇರ್ತಾರೆ, ದೆವ್ವವು ಹುಡುಕ್ತಾ ಇರ್ತಾನೆ. ಉದಾ ನೋಡಿ, ದೇವರ ವಾಕ್ಯದಲ್ಲಿ ನಾವು ನೋಡಿದ ಹಾಗೆ ಮತ್ತಾಯನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ನಲವತ್ಮೂರರಿಂದ ನಲವತ್ತೈದು ವಚನಗಳಲ್ಲಿ ನಾವು ನೋಡಿದಾಗ, ದೆವ್ವವು ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ ವಿಶ್ರಾಂತಿಯನ್ನು ಹುಡುಕುತ್ತಾ ನೀರಿಲ್ಲದ ಸ್ಥಳಗಳಲ್ಲಿ ತಿರುಗಾಡುತ್ತದೆ. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ದೆವ್ವವು ವಿಶ್ರಾಂತಿ ತೆಗೆದುಕೊಳ್ಳುವುದಕ್ಕಾಗಿ ನೀರಿಲ್ಲದ ಸ್ಥಳಗಳನ್ನ ಹುಡುಕ್ತಾ ಇದೆ. ನೀರಿಲ್ಲದ ಸ್ಥಳ ಅಂದ್ರೆ, ನೀರು ಅಂದ್ರೆ ಪರಿಶುದ್ಧಾತ್ಮನಿಗೆ ಸೂಚನೆಯಾಗಿದೆ. ಅಲ್ಲೆಲೂಯ. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ದೇವರ ಆತ್ಮನು ಇಲ್ಲದೆ ಇರುವಂತ ಸ್ಥಳಗಳನ್ನ ಹುಡುಕ್ತಾ ಇದೆ. ಈ ದಿನ ನೋಡ್ತಾ ಇರುವಂತ ನೀನು ದೇವರ ಆತ್ಮನು ಇದ್ರೆ, ದೇವರ ಆತ್ಮನು ನಿನ್ನೊಟ್ಟಿಗಿದ್ರೆ ದೇವರ ಆತ್ಮನ ಫಲಗಳಿಂದ ಕೂಡಿರ್ತೀಯ. ದೇವರ ಆತ್ಮನು ನಿನ್ನ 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 ಹತ್ರ ಇದ್ರೆ ನೀನು ಪ್ರಾರ್ಥನೆ ಮಾಡ್ತೀಯ, ಪರಿಶುದ್ಧವಾಗಿ ಜೀವಿಸ್ತೀಯ. ದೇವರ ಆತ್ಮನು ನಿನ್ನಲ್ಲಿದ್ರೆ ಖಂಡಿತವಾಗಿ ಆತ್ಮನು ಮಾಡುವಂತ ಕೆಲಸ ಖಂಡಿತವಾಗಿ ಶಿಲುಬೆಯನ್ನ ಹೊರ್ತೀಯ. ದೇವರ ಆತ್ಮನು ಯೇಸು ಸ್ವಾಮಿಯನ್ನ ಅಡವಿಗೆ ಎತ್ಕೊಂಡು ಹೋಯ್ತು. ಅಲ್ಲೆಲೂಯ. ಅಲ್ಲಿ ಶೋಧಿಸಲ್ಪಟ್ಟನು ನಲವತ್ತು ದಿವಸ. ನೀನ ದೇವರ ಆತ್ಮನು ಯೇಸು ಸ್ವಾಮಿಯನ್ನ ಶಿಲುಬೆಯನ್ನ ಹೊರಲು ಕಾರ್ಯ ಮಾಡುದು, ತನ್ನ ಚಿತ್ತವನ್ನ ಮಾಡುವುದಕ್ಕಾಗಿ. ಈ ದಿನ ದೇವರ ಆತ್ಮನೇ ನಿನ್ನಲ್ಲಿದ್ರೆ ನೀನ್ ಖಂಡಿತವಾಗಿ ಶಿಲುಬೆ ಹೊರ್ತಾ ಇದೀಯ, ಸಹಿಸ್ಕೊಂತಾ ಇದೀಯ, ಪ್ರೀತಿ ಮಾಡ್ತಾ ಇದೀಯ. ಅಲ್ಲೆಲೂಯ. ದೇವರ ಆತ್ಮನೇ ನಿನ್ನಲ್ಲಿ ಇದ್ರೆ ಕರ್ತನ ಚಿತ್ತವನ್ನ ಮಾಡುವುದಕ್ಕಾಗಿ ಎಂತ ಹೋರಾಟಗಳೇ ಆಗ್ಲಿ, ಎಂತ ಸಮಸ್ಯೆನೇ ಆಗ್ಲಿ, ನೀವು ಎದುರಿಸಿ ನಿಲ್ಲಿಸಿ ದೇವ ನಿಂತ್ಕೊಂಡು ದೇವರ ಚಿತ್ತ ನನ್ನಲ್ಲಿ ಮಾಡಬೇಕು, ದೇವರ ಚಿತ್ತ ನನ್ನಲ್ಲಿ ನೆರವೇರಬೇಕು ಎಂಬುದಾಗಿ ನೀನು ಅದಕ್ಕೋಸ್ಕರ ಸಮಸ್ತವನ್ನು ತ್ಯಜಿಸಿ ಬೇಕಾದ್ರೆ ದೇವರ ಚಿತ್ತವನ್ನ ಮಾಡುವುದಕ್ಕಾಗಿ ನೀನು ಮುಂದೆ ಬರುವವನಾಗಿರ್ತೀಯ. ಹಲ್ಲೆಲೂಯ.
ದೇವರ ಚಿತ್ತ ನಿನ್ನಲ್ಲಿ ನೆರವೇರಬೇಕು ಅಂತ ಹೇಳಿದ್ರೆ ಪವಿತ್ರಾತ್ಮನು ನಿನ್ನಲ್ಲಿ ಇದ್ದಾರೆ ಎಂಬುದಾಗಿ ಅರ್ಥ. ಅಲ್ಲೆಲೂಯ. ನಿನಗೆ ದೇವರ ಚಿತ್ತ ಮಾಡಲು ಆಸೆ ಇದ್ದರೆ, ದೇವರ ಚಿತ್ತ ಮಾಡಬೇಕು ಎಂಬುದಾಗಿ ನೀನು ಮುಂದೆ ಬಂದರೆ ಖಂಡಿತವಾಗಿ ನಿನ್ನಲ್ಲಿ ಪರಿಶುದ್ಧ ಆತ್ಮನು ನೆಲೆಗೊಂಡಿದ್ದಾನೆ ಎಂಬುದಾಗಿ ಅರ್ಥ. ಅಲ್ಲೆಲೂಯ. ಯಾರಲ್ಲಿ ದೇವರ ಚಿತ್ತ ಮಾಡುವುದಕ್ಕೆ ಆಸೆ ಇಲ್ವೋ, ಕೋರಿಕೆ ಇಲ್ವೋ, ಎಲ್ಲರೂ ತನ್ನ ಚಿತ್ತ ನನ್ನ ಇಷ್ಟದಂತೆ, ನಾನು ಮಾಡಿದ ಪ್ರಕಾರ ನನ್ನ ಇಷ್ಟದಂತೆ ನಡೆಯುವಂತವರಾಗಿ, ತನ್ನ ಇಷ್ಟದಂತೆ ನಡೆಯುವವರಾಗಿ ಜೀವಿಸುವಂತ ಮಕ್ಕಳ ಜೀವಿತ ದೇವರ ಆತ್ಮನು ಇಲ್ಲ. ಈ ದಿನ ನೀನು ದೇವರ ಆತ್ಮ ಇಲ್ಲದೆ ಇರುವಂತ ಮಗನಾಗಿದ್ರೆ ದೆವ್ವವು ನಿನ್ನನ್ನೇ ಹುಡ್ಕೊಂಡು ಬರ್ತಾ ಇದೆ. ನೋಡಿ, ದೆವ್ವವು ಏನಂತೆ, ದೆವ್ವವು ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ ವಿಶ್ರಾಂತಿಯನ್ನು ಹುಡುಕುತ್ತಾ ನೀರಿಲ್ಲದ ಸ್ಥಳಗಳಲ್ಲಿ ತಿರುಗ ತಿರುಗಾಡುತ್ತಾ ಇದೆ. ಅಂದ್ರೆ ಆ ದೇ ನೀರಿಲ್ಲದ ಸ್ಥಳ ನೀನೇ ಆಗಿದ್ದೀಯೇನೋ, ನಿನ್ನ ಹೃದಯನೇ ಆಗಿದ್ದೀಯೇನೋ, ನಿನ್ನ ಕುಟುಂಬನೇ ಆಗಿದ್ದೀಯೇನೋ, ನಿನ್ನ ಜೀವಿತನೇ ಆಗಿದೆಯೇನೋ. ಹಲ್ಲೆಲೂಯ. ಈ ನೀರಿಲ್ಲದ ಸ್ಥಳ ಅಂದ್ರೆ ಪವಿತ್ರಾತ್ಮನೇ ಇಲ್ಲದೆ ಇರುವಂತ ಸ್ಥಳ, ಅದು ನೀನೇ ಆಗಿದೆಯೇನೋ. ಈ ದಿನ ನಿನ್ನ ಹೃದಯವನ್ನ ಪರೀಕ್ಷೆ ಮಾಡಿಕೊ ಪ್ರಿಯ ದೇವರ ಮಗಳೇ, ದೇವರ ಮಗನೇ. ಈ ದಿನ ನೀನು ಯಾರೇ ಆಗಿದ್ರು ಕೂಡ ನಿನ್ನ ಜೀವಿತವನ್ನ ಪರಿಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಡು. ಅಯ್ಯ, ಇಷ್ಟು ದಿವಸ ಕರ್ದ, ಇಷ್ಟು ದಿವಸ ನಾನು ತಪ್ಪು ಮಾಡಿದ್ದೇನೆ ದೇವರೇ, ಇಷ್ಟು ದಿವಸ ನಾನು ಪಾಪ ಮಾಡಿದ್ದೇನೆ, ಇಷ್ಟು ದಿವಸ ನಾನು ದೇವರ ಆಜ್ಞೆಗೆ ವಿರೋಧವಾಗಿ ಜೀವಿಸುತ್ತಾ ನಾನು ನಡೆಯುತ್ತಾ ಇದ್ದೀನಿ ಎಂಬುದಾಗಿ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಕೋ. ಯಾಕೆಂದ್ರೆ ಸೈತಾನನು, ದೆವ್ವವು ನಿನ್ನನ್ನು ಹುಡುಕುತ್ತಾ ಇದೆ, ನೀರಿಲ್ಲದ ಸ್ಥಳವನ್ನ ಹುಡುಕುತ್ತಾ ಇದೆ. ಅಂದ್ರೆ ಪವಿತ್ರಾತ್ಮನು ಇಲ್ಲದೆ ಇರುವಂತ ಸ್ಥಳವನ್ನ ಹುಡುಕುತ್ತಾ ಇದೆ. ಅಂದ್ರೆ ಅದು ನಿನ್ನ ಮನೆನೇ ಆಗಿರ್ಬಾರ್ದು. ಪವಿತ್ರಾತ್ಮನು ಇಲ್ಲದೆ ಇರುವಂತ ಮನೆನೇ ನಿನ್ನ ಮನೆನೇ ಆಗಿರ್ಬಾರ್ದು, ನಿನ್ನ ಕುಟುಂಬನೇ ಆಗಿರ್ಬಾರ್ದು, ನಿನ್ನ ಹೃದಯನೇ ಆಗಿರ್ಬಾರ್ದು. ಪವಿತ್ರಾತ್ಮನ ಇರುವಂತ ಸ್ಥಳ, ಪವಿತ್ರಾತ್ಮನ ಇರುವಂತ ಕುಟುಂಬ ಕರ್ತನ ಚಿತ್ತವನ್ನ ಮಾಡುತ್ತದೆ, ದೇವರ ಚಿತ್ತವನ್ನ ಮಾಡುತ್ತದೆ, ದೇವರಿಗಾಗಿ ಸಮಸ್ತವನ್ನ ತ್ಯಜಿಸುತ್ತದೆ, ದೇವರಿಗಾಗಿ ಸಮಸ್ತವನ್ನ ಮಾಡಲು ಮುಂದೆ ಬರುತ್ತದೆ. ದೇವರಿಗಾಗಿ ಎಷ್ಟೇ ಹೋರಾಟ, ಸಮಸ್ಯೆಗಳು ಏನೇ ಬಂದರೂ ಕೂಡ ಪರಿಶುದ್ಧವಾಗಿ ನಿಲ್ಲಲು ಅದು ನಡೆಸುತ್ತದೆ ದೇವರ ಚಿತ್ತ. ಅಲ್ಲೆಲೂಯ. ಈ ದಿನ ದೇವರ ಆತ್ಮನ ಅನುಸಾರವಾಗಿ ನೀನು ನಡೀತಾ ಇದೀಯಾ, ಇಲ್ಲ ದೇವರ ಆತ್ಮನಿಗೆ ವಿರೋಧವಾಗಿ ನಡೀತಾ ಇದೆಯಾ? ನಿನ್ನ ಹೃದಯವನ್ನ ನೀನು ಪರೀಕ್ಷೆ ಮಾಡಿಕೊ ಪ್ರಿಯ ದೇವರ ಮಗಳೇ, ದೇವರ ಮಗನೇ. ಯಾಕೆಂದ್ರೆ ದೇವರ ಆತ್ಮನು ನಿನ್ನಲ್ಲಿ ಇರಬೇಕು ಎಂಬುದಾಗಿ ಆಸೆ ಪಡ್ತಾ ಇದ್ದಾನೆ. ಹಲ್ಲೆಲೂಯ. ಈ ಕಡೆ ದೆವ್ವವೂ ಹುಡುಕುತ್ತಾ ಇದೆ ದೇವರ ಆತ್ಮನು ಇಲ್ಲದೆ ಇರುವಂತ ಸ್ಥಳವನ್ನ. ಯಾಕೆಂದ್ರೆ ದೇವರ ವಾಕ್ಯ ಏನಂತ ಬರೆಯಲ್ಪಟ್ಟಿದೆ? ಒಂದನೇ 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 ಕೊರಿಂಥದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ಹದಿನೇಳನೇ ವಚನದಲ್ಲಿ, ನಾವು ಕ್ರಿಸ್ತನಿಗೆ ಪವಿತ್ರಾತ್ಮನಿಂದ ಪವಿತ್ರಾತ್ಮನೆಯ ಪವಿತ್ರಾತ್ಮನೆಯ ನಮ್ಮ ಹೃದಯವು ಏನಂತ ಐತೆ? ದೇವರ ಆಲಯವಾಗಿದೆ. ಹಲ್ಲೆಲೂಯ. ನೋಡಿ, ಒಂದು ದೇವರ ವಾಕ್ಯವನ್ನ ನೋಡ್ಕೊಳ್ಳೋಣ. ಒಂದನೇ ಕೊರಿಂಥ ಮೂರನೇ ಅಧ್ಯಾಯ ಹದಿನಾರನೇ ವಚನ, ನೀವು ದೇವರ ಆಲಯವಾಗಿದ್ದೀರೆಂದು ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ಯಾಕೆಂದ್ರೆ ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡಬೇಕು. ವಾಸ ಮಾಡಿದ್ರೆ ದೇವರ ಆಲಯವಾಗಿ ಬದಲಾವಣೆ ಆಗ್ತೀರಾ. ಹಲ್ಲೆಲೂಯ. ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡಿದ್ರೆ ನಿನ್ನ ಸ್ವಂತ ಚಿತ್ತವನ್ನ ಬಿಟ್ಟು, ಸ್ವಂತ ಆಲೋಚನೆ ಬಿಟ್ಟು, ಸ್ವಂತ ಕೋರಿಕೆಗಳನ್ನ ಬಿಟ್ಟು ದೇವರ ಚಿತ್ತ, ದೇವರ ಕೋರಿಕೆಯನ್ನ ಮಾಡಲು ನೀನು ಇಷ್ಟಪಡ್ತೀಯ. ಹಲ್ಲೆಲೂಯ. ಯೇಸು ಸ್ವಾಮಿಯು ಕೂಡ ಗೆತ್ಸೆಮನೆಯ ತೋಟದಲ್ಲಿ ಎಷ್ಟು ಗೆತ್ಸೆಮನೆ ತೋಟದಲ್ಲಿ ಎಷ್ಟು ಹೋರಾಟ, ಹಿಂಸೆ ತಡೆಯಲಾರದೆ ಇರುವಷ್ಟು ಬಾಧೆ ಬಂದ್ರು ಕೂಡ ದೇವರೇ ಸಾಧ್ಯವಾದರೆ ಈ ಪಾತ್ರೆ ನನ್ನಿಂದ ತೊಲಗಿಸು ಅಂತ ಹೇಳಿದ ತಕ್ಷಣ ಇಮಿಡಿಯೇಟ್ಲಿ ದೇವರೇ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತವೇ ಆಗಲಿ ಎಂಬುದಾಗಿ ಪ್ರಾರ್ಥಿಸಿದ್ದಾರೆ. ಹಲ್ಲೆಲೂಯ. ಯಾಕೆಂದ್ರೆ ದೆವ್ವ ಯಾರನ್ನ ಹುಡುಕುತ್ತಾ ಇದೆ? ದೇವರ ಆತ್ಮನು ಇಲ್ಲದೆ ಇರುವಂತ ಸ್ಥಳವನ್ನ ಹುಡುಕುತ್ತಾ ಇದೆ. ಈ ದಿನ ಆ ದೇವರ ಆತ್ಮನು ಇಲ್ಲದೆ ಇರುವಂತ ಸ್ಥಳ ನೀನೇ ಆಗಿರ್ಬಾರ್ದು, ಆ ಮನೆ ನೀನೇ ಆಗಿರ್ಬಾರ್ದು, ಆ ಹೃದಯ ನೀನೇ ಆಗಿರ್ಬಾರ್ದು. ದೇವರ ಆತ್ಮನು ಇಲ್ಲದೆ ಇರುವಂತ ಸ್ಥಳ, ಹೃದಯ ನೀನೇ ಆಗಿದ್ರೆ ನಿನ್ನಲ್ಲೇ ಇದ್ದುಕೊಂಡು ಹೆಸರಿಗೆ ಹೆಸರಿಗೆ ದೇವರ ಸೇವೆ ಅಂತ ಹೇಳಿ, ಹೆಸರಿಗೆ ದೇವರ ಕ್ರೈಸ್ತನು ಕ್ರೈಸ್ತನು ಕ್ರೈಸ್ತರು ಎಂಬುದಾಗಿ ಹೇಳ್ಕೊಂಡು ಹೆಸರಿಗೆ ಕ್ರೈಸ್ತರಾಗಿರ್ತೀಯ, ಹೆಸರಿಗೆ ಸೇವಕನಾಗಿರ್ತೀಯ, ಹೃದಯದಲ್ಲಿರುವಂತದ್ದೆಲ್ಲ ದೆವ್ವವು ನಿನ್ನನ್ನ ಆಟ ಆಡಿಸ್ತಾ ಇರುತ್ತೆ. ಯಾಕಂದ್ರೆ ದೆವ್ವದ ಕೆಲಸ ಏನಂದ್ರೆ ದೇವರ ಕರೆಯಲ್ಲಿ ನಿಲ್ಲದೆ ಇರುವ ಅದೇ ದೇವರ ಕರೆಯಲ್ಲಿ, ದೇವರ ಚಿತ್ತದಲ್ಲಿ, ದೇವರ ನಿಯಮ ಅನುಸಾರವಾಗಿ ಮಾಡದೆ ಮಾಡದೆ ಇರುವ ಕೆಲ ಮಾಡದೇ ಇರುವ ಹಾಗೆ ಮಾಡುವುದೇ ದೆವ್ವದ ಕೆಲಸ. ಈ ದಿನ ನಿನ್ನ ಹೃದಯದಲ್ಲಿ ದೇವರ ಆತ್ಮನು ಇಲ್ಲದೆ ದೇವರಿಗೆ, ಸೈತಾನನಿಗೆ ಅವಕಾಶ ಕೊಟ್ಟಿದ್ರೆ ಇದು ನಿನ್ನ ಜೀವಿತದಲ್ಲಿ ನಡೆಯುತ್ತೆ. ದೇವರ ಚಿತ್ತ, ದೇವರ ನಿಯಮ, ದೇವರ ಆಲೋಚನೆಗೆ ಅನುಗುಣವಾಗಿ ಮಾಡದೇ ಇರುವ ಹಾಗೆ ನೀನು ಇದೆಯೇನೋ ತಿರುಕೋ. ಈ ದಿನ ಪರಿಪೂರ್ಣವಾಗಿ ದೇವರ ಆತ್ಮನ ಸಹಾಯವನ್ನ ಕೇಳು. ದೇವರ ಆತ್ಮನು ಈ ರೀತಿಯಲ್ಲಿ ಬರೆಯಲ್ಪಟ್ಟಿದೆ. ದೇವರ ಆತ್ಮನ ಕುರಿತು ಯೋಹಾನನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ಈ ರೀತಿಯಲ್ಲಿ ಬರೆಯಲ್ಪಟ್ಟಿದೆ ನೋಡಿ. ದೇವರ ಆತ್ಮನು ಆದರೆ ಸಹಾಯಕನು ಅಂದರೆ ನನ್ನ ಹೆಸರಿನಲ್ಲಿ ತಂದೆಯು ಕಳುಹಿಸಿಕೊಡುವ ಪವಿತ್ರಾತ್ಮನೇ ನಿಮಗೆ ಎಲ್ಲವನ್ನ ಉಪದೇಶಿಸಿ ನಾನು ನಿಮಗೆ ಹೇಳಿದ್ದನ್ನೆಲ್ಲ ನೆನಪಿಗೆ ತರುವನು. ಹಲ್ಲೆಲೂಯಾ. ಇದನ್ನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ಪವಿತ್ರಾತ್ಮನ ಕೆಲಸ ಸಹಾಯ ಮಾಡೋದೇ ಅಲ್ಲ, ನಿನಗೆ ನೆನಪಿಗೂ ಕೂಡ ತೆಗೆದುಕೊಂಡು ಬರ್ತಾನೆ. ಹಲ್ಲೆಲೂಯ. ನೆನಪಿಗೆ ತರುವನು, ನಿನಗೆ ನೆನಪಿಸ್ತಾನೆ. ಅಂದ್ರೆ ದೇವರ ಚಿತ್ತ, ದೇವರ ನಿಯಮ, ದೇವರ ಕರೆಯಿಂದ ನೀನು ಹೊರಗಡೆ ಹೋದಾಗ, ದೇ ಹೊರಗಡೆ ಹೋದಾಗ ಆತ ನೆನಪು ಮಾಡ್ತಾನೆ, ತಿರುಕೋ ದೇವರ ಆಜ್ಞೆಗಳ ಕಡೆಗೆ, ತಿರುಗೋ ದೇವರ ಕ ದೇವರ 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 ಆಜ್ಞೆಯ ಕಡೆಗೆ, ದರ್ಶನದ ಕಡೆಗೆ ಎಂಬುದಾಗಿ ತಿರುಕು ಎಂಬುದಾಗಿ ನೆನಪು ಮಾಡ್ತಾನೆ. ಹಲ್ಲೆಲೂಯ. ದೇವರ ಆತ್ಮನ ಕೆಲಸ ನೆನಪಿಸುತ್ತಾನೆ. ಹಲ್ಲೆಲೂಯ. ದೇವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ನೋಡಿ, ನಾನು ಏನೇನು ಹೇಳಿದ್ದೇನೋ ಎಲ್ಲವೂ ಕೂಡ ಅದನ್ನು ನಿಮಗೆ ನೆನಪಿಗೆ ತೆಗೆದುಕೊಂಡು ಬರುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಹಲ್ಲೆಲೂಯ. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ಈ ದಿನ ನಿಮ್ಮ ಜೀವಿತದಲ್ಲೂ ನಮ್ಮ ಜೀವಿತದಲ್ಲೂ ಕೂಡಿ ನೋಡ್ತಾ ಇರುವಂತ ಪ್ರತಿಯೊಬ್ಬರಲ್ಲೂ ಕೂಡ ಈ ಕಾರ್ಯವು ನಿಮ್ಮ ಜೀವಿತದಲ್ಲಿ ನಡೆಯಬೇಕು. ಆಮೇನ್, ಹಲ್ಲೆಲೂಯ. ನೋಡಿ, ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ ನೋಡಿ, ಎಲ್ಲವನ್ನ ಉಪದೇಶಿಸಿ ನಿಮಗೆ ಎಲ್ಲವನ್ನ ಉಪದೇಶಿಸಿ ನಾನೇ ನಿಮಗೆ ಹೇಳಿದ್ದನ್ನೆಲ್ಲ ನಿಮ್ಮ ನೆನಪಿಗೆ ತರುವೆನು. ಆಮೇನ್. ದೇವರು ಏನೇನು ಹೇಳಿದ್ದಾನೋ, ನೀನು ಪ್ರಾರಂಭದಲ್ಲಿ ದೇವರ ಹತ್ರಕ್ಕೆ ಬರುವಾಗ ದೇವರ ಸೇವೆ ಮಾಡಬೇಕು ಎಂಬುದಾಗಿ ದೇವರ ಹತ್ರಕ್ಕೆ ಬಂದಾಗ, ಯೇಸು ಸ್ವಾಮಿ ಬೇಕು ಎಂಬುದಾಗಿ ದೇವರ ಹತ್ರಕ್ಕೆ ಬಂದಾಗ ಏನೇನು ಉಪದೇಶಿಸಿದ್ದಾನೋ, ಏನೇನು ನಿನಗೆ ತೋರಿಸಿದ ಅದನ್ನೆಲ್ಲ ತಿರುಗಿ ನೆನಪಿಗೆ ತರುವನು. ಹಲ್ಲೆಲೂಯಾ. ಯಾಕೆಂದ್ರೆ ನೀನು ಮರೆತು ಹೋಗಿದ್ದೀಯ. ಈ ಲೋಕದ ಆಸೆ ಪಾಸೆಗಳಿಗೆ, ನೇತ್ರ ಆಸೆ, ಶರೀರ ಆಸೆ, ಬದುಕು ಬಾಳಿನ ಡಂಬ, ಈ ಮೂರು ಈ ಮೂರರಿಂದ ನೀನು ದೇವರ ದರ್ಶನವನ್ನ ಮರೆತು ಹೋಗಿದೀಯ, ದೇವರ ಕರೆಯನ್ನ ಕಣ್ ಮರ್ತೋಗಿದೀಯಾ. ಹಲ್ಲೆಲೂಯ. ದೇವರು ನೀನು ಕರೆದಿರುವಂತ ಕರೆಯನ್ನ ಮರ್ತೋಗಿದ್ಯಾ, ದೇವರ ಚಿತ್ತವನ್ನ ಮರ್ತ ಮಾಡಲು ಮರ್ತೋಗಿದ್ಯಾ. ಈ ದಿನ ಆ ದಿನ ಆತನು ಏನು ಉಪದೇಶಿಸಿದ್ದಾನ, ನೀನು ಪ್ರಾರಂಭದಲ್ಲಿ ಕರ್ತನ ಪಾದದಲ್ಲಿ ಕೂತ್ಕೊಂಡಾಗ ದೇವರು ಏನು ಉಪದೇಶಿಸಿದ್ದಾನೋ, ಇದು ನಿನ್ನ ದರ್ಶನ, ಇದು ನಿನ್ನ ಕರೆ, ಈ ರೀತಿಯಲ್ಲಿ ಕರ್ತನ ಚಿತ್ತವನ್ನ ಮಾಡಬೇಕು ಎಂಬುದಾಗಿ ಏನು ಉಪದೇಶಿಸಿದ್ದಾನೋ ಅದನ್ನು ನೆನಪಿಗೆ ತರುವನು. ಹಲ್ಲೆಲೂಯ. ಈ ದಿನ ನೀನು ಪಾಪದಲ್ಲಿ ಬಿದ್ದಿದ್ರೆ, ಪಾಪದ ಆಲೋಚನೆಯಲ್ಲಿ ಬಿದ್ದಿದ್ರೆ, ದೇವರ ಮಾರ್ಗವನ್ನ ಬಿಟ್ಟು ಮತ್ತೊಂದು ಮಾರ್ಗದಲ್ಲಿ ಹೋಗಿದ್ರೆ, ದೇವರ ಆಲೋಚನೆಯನ್ನ ಬಿಟ್ಟು ಮತ್ತೊಂದು ಆಲೋಚನೆಯಲ್ಲಿ ಹೋಗಿದ್ರೆ, ತಿರ್ಕೋ ಪ್ರಿಯ ದೇವರ ಮಗನೇ, ದೇವರ ಮಗಳೇ, ಇದು ನಿನಗಾಗಿಯೇ, ಈ ಸಂದೇಶವು ನಿನಗಾಗಿಯೇ. ಪುನಃ ಕರ್ತನ ಬರೋಣದಲ್ಲಿ ನೀನು ಎತ್ತಲ್ಪಡಬೇಕು, ನಿನ್ನ ಸೇವೆ ಎತ್ತಲ್ಪಡಬೇಕು, ನಿನ್ನ ಕುಟುಂಬ ಎತ್ತಲ್ಪಡಬೇಕು, ನಿನ್ನ ಜೀವಿತ ಎತ್ತಲ್ಪಡಬೇಕು. ಆತನೊಟ್ಟಿಗೆ ಒಂದಾಗುವುದಕ್ಕಾಗಿ ಈ ಸಂದೇಶ ಪರಿಪೂರ್ಣವಾಗಿ ನೀನು ದೇವರ ಕಡೆಗೆ ತಿರ್ಕೊಂಡು ದೇವರ ಸನ್ನಿಧಿಯಲ್ಲಿ, ದೇವರೇ ನಾನು ಪಾಪಿ ಎಂದು ನಾನು ಒಪ್ಕೊಳ್ತಾ ಇದ್ದೀನಪ್ಪ, ದೇವರೇ ಪುನಃ ನಿನ್ನ ಕಡೆಗೆ ನನ್ನನ್ನು ತಿರುಗಿಸು ಕರ್ತನೆ, ನಿನ್ನ ಕರೆಯ ಕಡೆಗೆ ನನ್ನನ್ನು ತಿರುಗಿಸ್ಕೋ, ನಿನ್ನ ದರ್ಶನದ ಕಡೆಗೆ ನನ್ನನ್ನು ಕ ತಿರುಗಿಸ್ಕೋ ಕರ್ತನೆ, ನಿನ್ನ ಚಿತ್ತವನ್ನು ಮಾಡುವ ಕಡೆಗೆ ನನ್ನನ್ನು ತಿರುಗಿಸಿಕೊಳ್ಳುವ ಹಾಗೆ ಕೃಪೆ ತೋರಿಸಪ್ಪ ಎಂಬುದಾಗಿ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡು. ಖಂಡಿತವಾಗಿ ಈ ದಿನದಿಂದಲೇ, ಈ ದಿನನೇ ನೀನು ಪಶ್ಚಾತ್ತಾಪ ಪಡು, ರಿಪೆಂಟ್ ಆಗು, ನಿನ್ನ ಜೀವಿತದಲ್ಲಿ ಹೊಸ ಕಾರ್ಯ ಮಾಡಲು ಇಷ್ಟಪಡ್ತಾನೆ. ಅಲ್ಲೆಲೂಯ. ದೆವ್ವವು ನೀರಿಲ್ಲದೆ ಇರುವಂತ ಸ್ಥಳವನ್ನ ಹುಡುಕ್ತಾ ಇದೆ. ಏನಕ್ಕೆ? ವಿಶ್ರಾಂತಿ ತೆಗೆದುಕೊಳ್ಳುವುದಕ್ಕಾಗಿ. ಹಲ್ಲೆಲೂಯ. ದೇವರಿಗೆ ವಿಶ್ರಾಂತಿಯ ಸ್ಥಳ, ಸೈತಾನನಿಗೆ ವಿಶ್ರಾಂತಿಯ ಸ್ಥಳ ಯಾವುದು ಗೊತ್ತಾ? ನಿನ್ನ ಕರೆಯಿಂದ, ದೇವರು ಕರೆದಿರುವಂತಹ ಕರೆಯಿಂದ, ದೇವರ ಕರೆಯಿಂದ, ದೇವರ ದರ್ಶನದಿಂದ, ದೇವರ ಚಿತ್ತವನ್ನ ಮಾಡದೆ ಇರುವಂತ ಪ್ರತಿಯೊಂದು ಪ್ರತಿಯೊಬ್ಬರು ಕೂಡ ಸೈತಾನನಿಗೆ ರೆಸ್ಟ್ ತೆಗೆದುಕೊಳ್ಳುವ ಹಾಗೆ, ಹೇಗೋ ಇವರು ನನ್ನನ್ನ ನನ್ನನ್ನ ಗದರಿಸಿ ನನ್ನನ್ನು ಹೊರಗಡೆ ಹಾಕೋದಿಲ್ಲ ಎಂಬುದಾಗಿ ಆರಾಮಾಗಿ ರೆಸ್ಟ್ ತಗೊಳ್ತಾ ಇದೆ ಸೈತಾನನು, ದೆವ್ವವು. ಈ ದಿನ ಅವನನ್ನು ರೆಸ್ಟ್ ತೆಗೆದುಕೊಳ್ಳದೆ ಇರುವ ಹಾಗೆ ನೀನು ಮಾಡಬೇಕು ಅಂತ ಹೇಳಿದ್ರೆ ಈ ದಿನ ಪರಿಪೂರ್ಣವಾಗಿ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡು. ನಿನ್ನ ಜೀವಿತದಲ್ಲಿ ಕಾರ್ಯವನ್ನ ಮಾಡಲು ಇಷ್ಟಪಡ್ತಾನೆ. ಪವಿತ್ರಾತ್ಮನಿಗೆ ಒಪ್ಪಿಸಿಕೊಡು. ಆತ್ಮನು ನೆನಪಿಸ್ತಾ ಇದ್ದಾನೆ ನಿನಗೆ. ನಿನ್ನ ತೋರಿಸಿರುವಂತ ದರ್ಶನ, ನೀನು ಕರೆದಿರುವಂತ ಕರೆ, ಇದು ಈ ದೇವರ ನಿಯಮಗಳು ಎಲ್ಲವನ್ನ ತೋರಿಸ್ತಾ ಇದ್ದಾನೆ. ನೋಡಿ, ಧರ್ಮೋಪದೇಶಕ ಕಾಂಡ ಐದನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದ ಪ್ರಕಾರ, ಧರ್ಮೋಪದೇಶಕ ಕಾಂಡ ಐದನೇ ಅಧ್ಯಾಯ ಉಪ ಅಥವಾ ಇಪ್ಪತ್ತೊಂಬತ್ತನೇ ವಚನದ ಪ್ರಕಾರ ಈ ರೀತಿಯಲ್ಲಿ ದೇವರ ವಾಕ್ಯವು ಬರೆಯಲ್ಪಟ್ಟಿದೆ. ಆಜ್ಞೆಗಳನ್ನು ಅನುಸರಿಸುವ ಮನಸ್ಸು ಯಾವಾಗಲೂ ಇರಬೇಕು. ಹಲ್ಲೆಲೂಯಾ. ದೇವರ ಆಜ್ಞೆಗಳನ್ನ ಅನುಸರಿಸುವಂತ ಮನಸ್ಸು ಯಾವಾಗಲೂ ಇರಬೇಕು ನಿನ್ನ ಜೀವಿತದಲ್ಲಿ. ಇವತ್ತು ನಾಳೆ ನಾಳಿದ್ದು ಮರ್ತೋಗೋದಲ್ಲ. ಅಲ್ಲೆಲೂಯ. ಇವತ್ತು ದೇವರ ಆಜ್ಞೆಗಳನ್ನು ಅನುಸರಿಸಿ ನಾಳೆ ಮರ್ತೋಗಿದೆಯೇನೋ, ಅದೇ ತಪ್ಪಾಗಿದೆ. ಈ ದಿನ ದೇವರ ದರ್ಶನದಿಂದ ನೀನ್ ತಪ್ಪು ಹೋಗುವುದಕ್ಕಾಗಿ ದೇವರು ತೋರಿಸಿರುವಂತ ದರ್ಶನ, ದೇವರು ಕರೆದಿರುವಂತ ಕರೆ, ದೇವರ ಚಿತ್ತವನ್ನ ಮಾಡದೆ ದೇವರ ನಿಯಮವನ್ನ ಮೀರಿರುವುದಕ್ಕೆ ಇದೇ ಕಾರಣ ಆಗಿದೆಯೇನೋ, ಮರೆತು ಹೋಗಿದೆಯೇನೋ. ಪ್ರಿಯ ದೇವರ ಮಗಳೇ, ಪ್ರಿಯ ದೇವರ ಮಗನೇ, ದೇವರು ನೆನಪಿಸ್ತಾ ಇದ್ರೆ ತಿರುಕೋ ದೇವರ ಕಡೆಗೆ ತಿರುಗು. ಖಂಡಿತವಾಗಿ ಈ ಅಂತ್ಯ ದಿನಗಳಲ್ಲಿ ದೇವರು ನಿನ್ನನ್ನು ನೆನಪಿಸ್ತಾ ಇದ್ದಾನೆ. ನೀನು ಮರ್ತೋಗಿದೀಯಾ, ತಿರುಗಿ ಪುನಃ ನೆನಪಿಸ್ತಾ ಇದ್ದಾನೆ. ತಿರುಕೋ, ದೇವರು ನಿನ್ನ ಜೀವಿತದಲ್ಲಿ ಬಲವಾದಂತ ಕಾರ್ಯವನ್ನ ಮಾಡಲು ಇಷ್ಟಪಡ್ತಾನೆ. ಪುನಃ ಸೃಷ್ಟಿಕರ್ತನೊಟ್ಟಿಗೆ ನಿನ್ನ ಸಂಬಂಧವನ್ನ ಬೆಳೆಸು. ದೇವರು ನಿನ್ನ ಜೀವಿತದಲ್ಲಿ ಬಲವಾದಂತ ಕಾರ್ಯಗಳನ್ನ ಮಾಡಲು ಇಷ್ಟಪಡಲು ಇಶ್ ಇಷ್ಟಪಡ್ತಾ ಇದ್ದಾನೆ ದೇವರು. ಹಲ್ಲೆಲೂಯಾ. ನೋಡಿ, ಯಾಕೆಂದ್ರೆ ದೇವರ ಆತ್ಮನೊಟ್ಟಿಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಸಿಂಹಗಳಿಗೆ ಬಲಿಯಾಗುತ್ತೆ. ಒಂದು ದೊಡ್ಡ ಪ್ರವಾದಿ ಈ ರೀತಿಯಲ್ಲಿ ಈ ರೀತಿಯಲ್ಲಿ ಬಲಿಯಾಗೋಗ್ಬಿಟ್ಟ. ಒಂದನೇ ಅರಸುಗಳು ಹದಿಮೂರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದ ಪ್ರಕಾರ, ಒಂದನೇ ಅರಸುಗಳು ಹದಿಮೂರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದ ಪ್ರಕಾರ ದೇವರ ವಾಕ್ಯವು ಈ ರೀತಿಯಲ್ಲಿ ಬರೆಯಲ್ಪಟ್ಟಿದೆ. ಆ ಪ್ರವಾದಿ ದೇವರೊಟ್ಟಿಗಿರುವ, ದೇವರೊಟ್ಟಿಗೆ ಮಾತನಾಡ್ತಾ ಇರುವಂತ ಪ್ರದಾ ಪ್ರವಾದಿ ಪ್ರವಾದಿ ಆ ಪ್ರವಾದಿ ತನ್ನ ಕೆಲಸವನ್ನ ಮುಗಿಸಿಕೊಂಡು, ತನ್ನ ಸೇವೆಯನ್ನ ಮುಗಿಸಿಕೊಂಡು ದೇವರು ಹೇಳಿದ್ದಾರೆ, ಎಲ್ಲಿಯೂ ಕೂಡ ಊಟ ಮಾಡಬೇಡ ಎಂಬುದಾಗಿ ಹೇಳಿದ್ದಾರೆ. ಹಲ್ಲೆಲೂಯಾ. ಆದ್ರೆ ಈ ಪ್ರವಾದಿ ಏನ ಈ ಪ್ರವಾದಿ ಏನ್ ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಪ್ರವಾದಿ ನೋಡಿ, ದೇವರೊಟ್ಟಿಗೆ ಮಾತನಾಡುವಂತ ಈ ಪ್ರವಾದಿ ಮಿಸ್ಟೇಕ್ಸ್ ಮಾಡಿದ್ದಾನೆ. ಹಲ್ಲೆಲೂಯಾ. ಈ ತಪ್ಪು ಮಾಡಿದ್ದಾನೆ. ಏನಂತ, ದೇವರು ಹೇಳಿರೋದನ್ನ ಬಿಟ್ಟು ಯಾವುದೋ ಒಬ್ಬ ಮನುಷ್ಯ, ಅವ್ರಿಗಿಂತ ವಯಸ್ಸಾಗಿದ್ದಾರೆ, ಎಕ್ಸ್ಪೀರಿಯನ್ಸ್ ಅಲ್ಲಿ ಅನುಭವವುಳ್ಳ ಮನುಷ್ಯ ಬಂದು ನ ಮನು ಮನುಷ್ಯ ಬಂದು ಈ ರೀತಿಯಲ್ಲಿ ದೇವರು ದೇವರು ನನ್ನೊಟ್ಟಿಗೇನೋ ಮಾತನಾಡಿದ್ರೆ ಬಾ ಎಂಬುದಾಗಿ ಕರೆದಾಗ ಅವ್ರ ಮನೆಗೆ ಹೋಗಿ ಊಟ ಮಾಡ್ದ. ಅಲ್ಲೆಲೂಯ. ಇಲ್ಲಿ ದೇವರ ಆತ್ಮನ ಸಹಾಯ ಪಡೆದುಕೊಳ್ಳಿಲ್ಲ. ಆ ಕಾರಣದಿಂದ ಅದರ ಪ್ರತಿಫಲ ಏನು ಅಂತ ಹೇಳಿದ್ರೆ, ಒಂದನೇ ಅರಸುಗಳ ಮೂರನೇ ಹದಿಮೂರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ, ಈ ರೀತಿಯಲ್ಲಿ ಬರೆಯಲ್ಪಟ್ಟಿದೆ, ದೇವರ ಮನುಷ್ಯನು ಸ್ವಲ್ಪ ದೂರ ಹೋದ ನಂತರ ದೇವರ ಸಿಂಹವು ಅವನಿಗೆ ಎದುರಾಗಿ ಬಂದು ಅವನನ್ನ ಕೊಂದು ಹಾಕಿತು. ಹಲ್ಲೆಲೂಯಾ. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕ, ದೇವರ ಮಗನೇ, ದೇವರ ಮಗಳೇ, ನೋಡಿ ಇಪ್ಪತ್ತನೇ ವಚನ, ಅವರು ಊಟ ಮಾಡುತ್ತಾ ಮಾಡುತ್ತಿರುವಾಗ ದೇವರ ಮನುಷ್ಯನನ್ನ ಹಿಂದಕ್ಕೆ ಕರೆತಂದ ಪ್ರವಾದಿಗೆ ಯೆಹೋವನು ಒಂದು ವಾಕ್ಯವನ್ನ ದಯಪಾಲಿಸಿದನು. ಹಲ್ಲೆಲೂಯಾ. ಇಲ್ಲಿಂದ ನಾವು ದೇವರ ವಾಕ್ಯ ದೇವರ ದೇವರ ವಾಕ್ಯಗಳನ್ನು ಓದ್ಕೊಂಡು ಬರ್ತಾ ಇರೋ ಅಷ್ಟೊತ್ತಿಗೆ ಆಜ್ಞೆಯನ್ನ ಮೀರಿಬಿಟ್ಟಿದ್ದಾನೆ, ದೇವರ ಆತ್ಮವನ್ನ ಮೀರಿಬಿಟ್ಟಿದ್ದಾನೆ, ದೇವರ ಆತ್ಮನ ಕೊಟ್ಟು ಕೊಡುವಂತ ಕೊಟ್ಟಿರುವಂತ ಆಲೋಚನೆಯನ್ನ ಮೀರಿದ್ದಾನೆ. ಅನ್ನಪಾನಗಳನ್ನ ತೆಗೆದುಕೊಂಡನು. ಹತ್ತೊಂಬತ್ತನೇ ವಚನದಲ್ಲಿ, ಹದಿನೆಂಟನೇ ವಚನದಲ್ಲಿ, ಈ ಆಗ ಮುದುಕನು, ನಾನು ನಿನ್ನಂತೆ ಪ್ರವಾದಿಯಾಗಿದ್ದೇನೆ, ಒಬ್ಬ ದೇವದೂತನು ನನಗೆ ಕಾಣಿಸಿಕೊಂಡು ನಿನ್ನನ್ನು ಕರ್ಕೊಂಡು ಬರಬೇಕೆಂದು ನಿನ್ನ ಅನ್ನಪಾನಗಳನ್ನು ಕೊಡಬೇಕೆಂದು ಯೆಹೋವನ ಹೆಸರಿನಲ್ಲಿ ಆಜ್ಞಾಪಿಸಿದ್ದಾನೆ ಎಂದು ಹೇಳಿದನು. ಆದರೆ ಈ ಮಾತು ಸುಳ್ಳು. ಅಲ್ಲೆಲೂಯಾ. ನೋಡಿ, ಈ ತರ ಸುಳ್ಳು ಪ್ರವಾದಿಗಳು ಈ ಅಂತ್ಯ ದಿನಗಳಲ್ಲಿ ಬಹಳ ಜನ ಇದ್ದಾರೆ. ಅಲ್ಲೆಲೂಯಾ. ನೋಡಿ, ದೇವರ ಆತ್ಮ ದೇವರೊಟ್ಟಿಗೆ ದೇವರಿಂದ ಕರೆಯಲ್ಪಟ್ಟಿರುವಂತ ಈ ಪ್ರವಾದಿ ಆತ್ಮನ ಸಹಾಯವನ್ನ ಪಡೆದುಕೊಳ್ಳದೆ ಇರುವಂತ ಕಾರಣದಿಂದ ದೇವರ ದೇವರು ಏನು ಬೋಧಿಸಿದ್ದಾನೋ ಆ ಉಪದೇಶವನ್ನ, ಆ ಮಾತುಗಳನ್ನ ಮರೆತು ಹೋಗಿರುವಂತ ಕಾರಣದಿಂದ ಸಿಂಹಕ್ಕೆ ಬಲಿಯಾಗಿದ್ದಾನೆ. ಅಲ್ಲೆಲೂಯ. ದೇವರ ಸಿಂಹಕ್ಕೆ ಬಲಿಯಾಗಿದ್ದಾನೆ. ಈ ದಿನ ದೇವರ ಮನುಷ್ಯನು ನೋಡಿ ಇಪ್ಪತ್ನಾಲ್ಕು, ದೇವರ ಮನುಷ್ಯನು ಸ್ವಲ್ಪ ದೂರ ಹೋದ ನಂತರ ಒಂದು ಸಿಂಹ ಅವನಿಗೆ ಎದುರಾಗಿ ಬಂದು ಅವನನ್ನು ಕೊಂದು ಹಾಕಿತು. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ದೇವರ ಮಗನೇ, ದೇವರ ಮಗಳೇ, ಪ್ರಿಯ ದೇವರ ಸೇವೆ ಮಾಡ್ತಾ ಇರುವಂತ ಸೇವಕರುಗಳೇ, ಈ ದಿನ ನೋಡ್ಕೊಳ್ರಿ. ಯಾಕೆಂದ್ರೆ ಇದು ಬಹಳ ಪ್ರಾಮುಖ್ಯ ನಿನ್ನ ಜೀವನದಲ್ಲಿ. ದೇವರ ಆತ್ಮನು ಕೊಡುವಂತ ಉಪದೇಶವನ್ನ, ದೇವರ ಆತ್ಮನು ತೋರಿಸುವಂತ ದಾರಿಯಲ್ಲಿ, ದೇವರು ತೋರಿಸುವಂತ ದರ್ಶನದಲ್ಲಿ ನಾವು ನಡೆಯುವಂತವರಾಗಿರ್ಬೇಕು. ನಡೆಯುವಂತ ಟೈಮಲ್ಲಿ ಆ ನಿನಗಿಂತ ಎಕ್ಸ್ಪೀರಿಯನ್ಸ್ ಆಗಿರುವಂತವರು ಅನೇಕರು ಬಂದು ನನ್ನ ಹತ್ರನೂ ದೇವರು ಮಾತನಾಡ್ತಾರೆ, ಇದು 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 ಮಾಡು, ಅದು ಮಾಡು ಎಂಬುದಾಗಿ ಹೇಳಿದ್ರೆ ನಂಬಬೇಡ. ಯಾಕೆಂದರೆ ಅನೇಕರು ಅನೇಕ ಅದರಲ್ಲಿ ಕೆಲವರು ಒಳ್ಳೆಯವರು ಕೂಡ ಆಗಿರ್ತಾರೆ, ಇನ್ನು ಕೆಲವರು ದೇವರ ದರ್ಶನವನ್ನ ತಪ್ಪಿ ಹೋಗಿರುವಂತವರು ಆಗಿರ್ತಾರೆ. ಹಲ್ಲೆಲೂಯ. ದೇವರ ದೇವರ ಕರೆಯಿಂದ, ದರ್ಶನದಿಂದ ನಿಯಮವನ್ನ ಮೀರಿದವರು ಆಗಿರ್ತಾರೆ. ಇಂಥ ಮೀರಿದವರು, ವಯಸ್ಸಾದವರು, ಯೌವನ ಮಕ್ಕಳು ಅನೇಕರು ಈ ಅಂತ್ಯ ದಿನಗಳಲ್ಲಿ ಎದ್ದೋಳಿದ್ದಾರೆ. ಈ ದಿನ ದೇವರ ಆತ್ಮನು ನಿನಗೆ ಹೇಳುವಂತ ಮಾತು ಏನು ಅಂತಂದ್ರೆ, ನೀನು ನಿನ್ನ ಕರೆಯಲ್ಲಿ, ದೇವರು ಕೊಡುವಂತ ಆಲೋಚನೆಯಲ್ಲಿ ನೀನು ಸ್ಥಿರವಾಗಿ ನಿಂತ್ಕೋ. ಹಲ್ಲೆಲೂಯ. ಪವಿತ್ರಾತ್ಮನು ನೆನಪು ಮಾಡ್ತಾನೆ. ನೆನಪು ಮಾಡ್ತಾ ಇರುವಾಗ ಯೇಸು ಹೋಗ್ಬೇಡ, ತಿನ್ನಬೇಡ, ಅದನ್ನ ಮಾಡಬೇಡ ಎಂಬುದಾಗಿ ಹೇಳ್ತಾ ಇರುವಾಗ ನೀನು ಅದನ್ನೇ ಮಾಡ್ತಾ ಇದೀಯೇನೋ. ಈ ದಿನ ದೇವರ ಕಡೆಗೆ ತಿರುಕೋ. ಇಲ್ಲ ಇಲ್ಲ ಅಂದ್ರೆ ಈ ಪ್ರವಾದಿಗೆ ದೇವರು ದೇವ ಈ ಪ್ರವಾದಿಗೆ ನೋಡಿ, ದೇವರ ಆತ್ಮನ ದೇವರ ಆತ್ಮದೊಂದಿಗೆ ಸಂಬಂಧ ಇಲ್ಲ ಅಂದ್ರೆ ಸಿಂಹ ಕೊಲ್ಲುತ್ತದೆ. ಸಿಂಹ ಅಂತ ಹೇಳಿದ್ರೆ ಸೈತಾನ. ಪೇತ್ರನು ಬರೆದ ಪತ್ರಿಕೆಯಲ್ಲಿ ಯಾರನ್ನು ನುಂಗಲಿ ಎಂಬುದಾಗಿ ಆತನು ಬಾ ಅದೇ ಸಿಂಹವು ಹುಡುಕುತ್ತಾ ಇದೆ ಅಂತ. ಅಲ್ಲೆಲೂಯ್ಯ. ಆ ಸಿಂಹದ ಬಾಯಿಗೆ ನೀನು ತುತ್ತಾಕಬಾರ್ದು ಸೈತಾನನ. ಸಿಂಹ ಅಂದ್ರೆ ಸೈತಾನನು. ಅಲ್ಲೆಲೂಯ್ಯ. ಆ ಸೈತಾನನ ಕೈಗೆ ಯಾರು ಯಾರು ಬಲಿಯಾಗ್ತಾರ ಅಂತ ಹೇಳಿದ್ರೆ ದೇವರ ಆತ್ಮನ ಆಲೋಚನೆಯನ್ನ ಮರೆತು ಹೋಗಿರುವಂತವ್ರು, ದೇವರ ಜ್ಞಾನವನ್ನ ಮರೆತು ಹೋಗಿರುವಂತವ್ರು, ದರ್ಶನವನ್ನ ಮರೆತು ಹೋಗಿ ದೇವರು ತೋರಿಸಿರುವಂತ ದರ್ಶನ, ದೇವ್ರ ದೇವರು ತೋ ದೇವರು ಕರೆದಿರುವಂತ ಕರೆ, ಆತನ ನಿಯಮಗಳನ್ನ ಆತನ ಚಿತ್ತಾನುಸಾರವಾಗಿ ಮಾಡದೇ ಇರುವಂತ ಪ್ರತಿಯೊಬ್ಬರು ಸೈತಾನನಾಗಿರುವಂತ ಸಿಂಹದ ಬಾಯಿಗೆ ತುತ್ತಾಗ್ತಾರೆ. ಈ ದಿನ ನೀನು ಅದೇ ಸಿಂಹಕ್ಕೆ ಬಲಿಯಾಗಿ ನರಳ್ತಾ ಇದೆಯೇನೋ, ಬಾಧೆ ಪಡ್ತಾ ಇದೆಯೇನೋ, ಒಂದು ಅವಕಾಶ ಕೊಡ್ತಾ ಇದ್ದಾನೆ ದೇವರು. ನಾನು ಏನು ಹೇಳಿದ್ದೇನೆ ಆ ಉಪದೇಶವನ್ನೆಲ್ಲ ತಿರುಗಿ ನಿನಗೆ ನೆನಪು ಮಾಡ್ತೇನೆ. ಆತ ನೆನಪಿಸ್ತಾ ಇದ್ದಾನೆ, ತಿರುಗಿ ದೇವರ ಕಡೆಗೆ ತಿರ್ಕೋ. ನಿನ್ನ ಜೀವಿತದಲ್ಲಿ ಬಲವಾದಂಥ ಕಾರ್ಯವು ನಿನ್ನ ಜೀವಿತದಲ್ಲಿ ದೇವರು ಮಾಡಲು ಶಕ್ತನಾಗಿದ್ದಾನೆ. ಪ್ರಾರ್ಥನೆ ಮಾಡೋಣ. ದೇವಾ, ಸ್ತೋತ್ರಗಳಪ್ಪ, ವಂದನೆಗಳು ಕರ್ತನೆ. ದೇವಾ, ದೆವ್ವವು ನೀರಿಲ್ಲದ ಸ್ಥಳವನ್ನು ಹುಡುಕುತ್ತಾ ಇದೆ ಕರ್ತನೆ. ದೇವಾ, ಈ ದಿನ ನಾನು ನಾವು ನೋಡ್ತಾ ಇರುವಂತ ಯಾರೊಬ್ಬರು ಈ ದೆವ್ವದ ದೆವ್ವವು ಯಾವುದಕ್ಕಾಗಿ ಹುಡುಕ್ತಾ ಇದೆಯೋ ಅವನ ವಿಶ್ರಾಂತಿ ತೆಗೆದುಕೊಳ್ಳುವುದಕ್ಕೆ ನಾವ್ಯಾರು ಬಲಿಯಾಗಬಾರ್ದಪ್ಪ. ನಮ್ಮ ಜೀವಿತಗಳನ್ನು ಕರ್ತನೆ ಪರಿಪೂರ್ಣವಾಗಿ ದೇವ ನಿನ್ನ ಚಿತ್ತದ ಕಡೆಗೆ, ನಿನ್ನ ಕರೆಯ ಕಡೆಗೆ, ದೇವ ನೀವು ತೋರಿಸಿರುವಂಥ ದರ್ಶನದ ಕಡೆಗೆ, ಇವೆಲ್ಲವೂ ನಿನ್ನ ನಿಯಮ ಅನುಸಾರವಾಗಿ ಮಾಡುವ ಕಡೆಗೆ ತಿರುಗಿಸ್ಕೋ ಕರ್ತನೆ. ಅಪ್ಪ ತಂದೆಯೇ, ನೋಡ್ತಾ ಇರುವಂತ ಯಾರೇ ಆಗಿರ್ಬೋದು ಕರ್ತನೆ, ವಿಶ್ವಾಸಿ ಸೇವಕರು ಯಾರೇ ಆಗಿರ್ಬೋದು ಕರ್ತನೆ, ಯೇಸು ಕ್ರಿಸ್ತನ ನಾಮದಲ್ಲಿ ಕರ್ತನೆ ಎಲ್ಲರನ್ನ ಪರಿಪೂರ್ಣವಾಗಿ ನಿನ್ನ ಕಡೆಗೆ ತಿರುಗಿಸಿಕೊ, ನಿನ್ನ ದರ್ಶನದಲ್ಲಿ ನಡೆಸು ಕರ್ತನೆ. ಪವಿತ್ರಾತ್ಮನಿಂದ ತುಂಬಲ್ಪಟ್ಟು ಪವಿತ್ರಾತ್ಮನು ಕೊಡುವಂತ ಆಲೋಚನೆಯನ್ನ ಆಲೋಚನೆಯಿಂದ ನಡೆಯುವಂತ ಮಕ್ಕಳಾಗಿ ನಡೆಸು ಕರ್ತನೆ. ದೇವಾ, ಪುನಃ ಕರ್ತನೆ, ಯಾರ್ಯಾರು ನಿನ್ನ ದರ್ಶನವನ್ನು ಮರೆತು ಹೋಗಿದೆ ನೆನಪು ಮಾಡಿ ತಿರ್ಗಾ ಪುನಃ ನಿನ್ನ ಕರೆ ಕಡೆಗೆ ತಿರುಗಿಸ್ಕೊ, ನಿನ್ನ ಕಡೆಯೇ ತಿರುಗಿಸ್ಕೊ ಕರ್ತನೆ, ನಿನ್ನ ದರ್ಶನದ ಕಡೆಗೆ ತಿರುಗಿಸಿಕೊ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್. Praise Lord. God bless you.